ಭಾಳಷ್ಟು ಜನಕ್ಕೆ ಗೊತ್ತಿರಲ್ಲ ವೀಡಿಯೋಸ್ನ ನಾವು ಮೊಬೈಲಿಂದ ಅಪ್ಲೋಡ್ ಮಾಡಬೇಕಾ ಏನು ಸಿಸ್ಟಮ್ ಲ್ಯಾಪ್ಟಾಪೇ ಬೇಕಾ ಅಂತ. ಸೊ ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತೀನಿ, ಮೊಬೈಲಿಂದ ಅಪ್ಲೋಡ್ ಮಾಡಿದರೆ ವ್ಯೂಸ್ ಜಾಸ್ತಿ ಬರುತ್ತಾ ಏನು ಸಿಸ್ಟಮಲ್ಲಿ ಅಪ್ಲೋಡ್ ಮಾಡಿದರೆ ವ್ಯೂಸ್ ಜಾಸ್ತಿ ಬರುತ್ತಾ ಅಂತ. ಸೊ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Let's start the video. So ಮೊದಲಿಗೆ ನೀವು ಸಿಸ್ಟಮಲ್ಲಿ ಅಪ್ಲೋಡ್ ಮಾಡಿದರೆ ನಿಮ್ಗೆ ಭಾಳಷ್ಟು ಫೀಚರ್ಸ್ ಅನ್ನೋದು ಸಿಗುತ್ತೆ. ಸೊ ಅದಕ್ಕೆ ಸಿಸ್ಟಮಲ್ಲಿ ಅಪ್ಲೋಡ್ ಮಾಡೋದೇ ಬೆಸ್ಟು. ಮತ್ತು ವ್ಯೂಸ್ ಅಂತ ನಾವು ಹೇಳೋದಾದರೆ, ಸೊ ವ್ಯೂಸಲ್ಲಿ ಏನು ಡಿಫ್ರೆನ್ಸ್ ಬರಲ್ಲ. ನೀವು ಮೊಬೈಲಲ್ಲಿ ಅಪ್ಲೋಡ್ ಮಾಡೋದಾಗಲಿ ಮತ್ತು ಸಿಸ್ಟಮಲ್ಲಿ ಅಪ್ಲೋಡ್ ಮಾಡೋದು ವ್ಯೂಸ್ ಏನು ಡಿಫ್ರೆನ್ಸ್ ಬರಲ್ಲ. ಬಟ್ ಕೆಲವೊಂದು ಫೀಚರ್ಸ್, ಕೆಲವೊಂದು ಆಪ್ಷನ್ಸ್ನ ನಾವು ಮಿಸ್ ಮಾಡ್ಕೊತೀವಿ ಫೋನಲ್ಲಿ. ಆ ಆಪ್ಷನ್ಸ್ ಏನು ಇರಲ್ಲ. ಸೊ ಸಿಸ್ಟಮಲ್ಲಿ ಇರೋಂಥ ಆಪ್ಷನ್ಸ್ ಫೋನಲ್ಲಿ ಇರಲ್ಲ ಕೆಲವೊಂದು. ಸೊ ಆ ಒಂದು ಆಪ್ಷನ್ಸಿಂದ ನಮಗೆ ವ್ಯೂಸ್ ಕೆಲವೊಂದು ಡೌನ್ ಆದ್ರೂ ಆಗ್ಬೋದು. ಸೊ ಅದಕ್ಕೆ ನಾವು ಸಿಸ್ಟಮಿಂದ ಅಪ್ಲೋಡ್ ಮಾಡೋದೇ ಬೆಸ್ಟ್. ಅಂದರೆ ಸಿಸ್ಟಮ್ ಅಂತ ಏನು ಬೇಕಾಗಿಲ್ಲ. ಅಂದರೆ ನಿಮ್ಮ ಹತ್ರ ಲ್ಯಾಪ್ಟಾಪ್, ಭಾಳ ಜನದಲ್ಲಿ ಲ್ಯಾಪ್ಟಾಪ್ ಆಗಲಿ ಸಿಸ್ಟಮ್ ಆಗಲಿ ಇರೋಂಗಿಲ್ಲ. ಸೊ ನೀವೇನು ಮಾಡಬೇಕಂದ್ರೆ ನಿಮ್ಮ ಮೊಬೈಲಲ್ಲಿ ಹೋಗ್ಬಿಟ್ಟು ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಯೂಟ್ಯೂಬ್ ಡಾಟ್ ಕಾಮ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡಿದ ಮೇಲೆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡೆಸ್ಕ್ಟಾಪ್ ಸೈಟ್ ಅಂತ ಇರುತ್ತೆ. ಸೊ ಇದ್ರ ಮೇಲೆ ಟಿಕ್ ಮಾಡ್ಕೊಂಡ್ರೆ ಸಾಕು, ನೀವು ಕೂಡ ಡೆಸ್ಕ್ಟಾಪ್ ವರ್ಷನ್ನ ಯೂಸ್ ಮಾಡ್ಕೋಬೋದು. ಸೊ ನೀವು ಫೋನಿಂದನೇ ಅಪ್ಲೋಡ್ ಮಾಡ್ಬೋದು. ಬಟ್ ಯೂಟ್ಯೂಬ್ ಆ್ಯಪಿಂದ ನೀವು ಅಪ್ಲೋಡ್ ಮಾಡೋಕೆ ಹೋಗಬೇಡ್ರಿ, ಯಾಕಂದರೆ ಭಾಳಷ್ಟು ಸೆಟ್ಟಿಂಗ್ಸ್ ಅನ್ನೋದು, ಕೆಲವೊಂದು ಫೀಚರ್ಸ್ ಅನ್ನೋದು ಮಿಸ್ ಮಾಡ್ಕೊತೀರಾ. ಸೊ ಅದಕ್ಕೆ ಈ ಒಂದು ಡೆಸ್ಕ್ಟಾಪ್ ವರ್ಷನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಸೊ ಮೊದಲಿಗೆ ನನ್ನ ಚಾನಲ್ನ ಓಪನ್ ಮಾಡ್ಕೊತೀನಿ. ಸೊ ಇಲ್ಲಿ ನೋಡ್ತಿರ್ಬೋದು, how to make thumbnail for YouTube in Kannada ಅಂತ ನಾನು ಆಲ್ರೆಡಿ ವೀಡಿಯೋ ಮಾಡೀನಿ. ಸೊ ಈ ಒಂದು ವೀಡಿಯೋನ ನಾನು ಯಾವ ರೀತಿ ಅಪ್ಲೋಡ್ ಮಾಡ್ತೀನಿ ಅಂತ ನಾನು ನಿಮ್ಗೆ ಕಂಪ್ಲೀಟಾಗಿ ತಿಳಿಸ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ಸೊ ಮೊದಲಿಗೆ ನಾನು ಚಾನಲ್ ಓಪನ್ ಮಾಡ್ಕೊತೀನಿ ಆ್ಯಂಡ್ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡ್ತೀನಿ, ಅಪ್ಲೋಡ್ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡ್ತೀನಿ, ಸೆಲೆಕ್ಟ್ ಫೈಲ್ಸ್ ಆ್ಯಂಡ್ ಈ ಒಂದು ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಓಕೆ, ಅಪ್ಲೋಡ್ ಆಗ್ತಾ ಇದೆ. ಸೊ ನನಗೆ ಇಲ್ಲಿ ಫಸ್ಟ್ ಟೈಟಲ್ಲಿ ನೋಡೋದಾದರೆ ನನಗೆ ಯಾವ್ಯಾವ ಕ್ಯಾಪಿಟಲ್ ಮಾಡಬೇಕು ಅನಿಸುತ್ತೆ, ಅಂದರೆ ಯಾವುದು ಫಸ್ಟ್ ಲೆಟರ್ ಕ್ಯಾಪಿಟಲ್ ಇರಬೇಕಾ, ಸ್ಮಾಲ್ ಇರಬೇಕಾ, ಸೊ ಯಾವುದನ್ನು ಅಟ್ರಾಕ್ಟಿವ್ ಅನಿಸುತ್ತೆ ಅಂತ ನಾನು ಕೆಲವೊಂದು ಚೇಂಜ್ ಮಾಡ್ಕೊತೀನಿ. ಸೊ ನಾನು ಇದನ್ನು ಕ್ಯಾಪಿಟಲ್ ಹಾಕ್ಕೊತೀನಿ, ಇದನ್ನು ಕೂಡ ಅಷ್ಟೇ, ಇದನ್ನು ಕೂಡ ನಾನು ಕ್ಯಾಪಿಟಲ್ ಹಾಕ್ಕೊತೀನಿ. ನಮ್ಗೆ ಯಾವ್ದ್ಯಾವ್ದು ಬೇಕು ಸೊ ನಾನು ಚೇಂಜ್ ಮಾಡ್ಕೊಂಬಿಟ್ಟು ನಾನು ಅದನ್ನು ಕ್ಯಾಪಿಟಲ್ ಹಾಕ್ಕೊಂಡ್ಬಿಡ್ತೀನಿ. ಓಕೆ, ನಾನು ಟೈಟಲ್ ಹಾಕಿದ್ದಾಯಿತು. ನೆಕ್ಸ್ಟ್ ನನ್ನ ಚಾನಲ್ ಹೆಸರು ಬರಿತೀನಿ. ಓಕೆ, ಚಾನಲ್ ಹೆಸರು ಕೂಡ ಬರೆದೆ ನಾನು, ಟೈಟಲ್ ಎಲ್ಲ ಸೆಟ್ ಆಯಿತು. ಇವಾಗ ನಾನು ಡಿಸ್ಕ್ರಿಪ್ಷನ್ ಎಲ್ಲ ಬರಿಬೇಕಲ್ವ. ಸೊ ಡಿಸ್ಕ್ರಿಪ್ಷನ್ ಆಗಲಿ, ಟ್ಯಾಗ್ಸ್ ಆಗಲಿ, ಸೊ ಕೆಳಗಡೆ ಎಲ್ಲ ಅಂದರೆ ಯಾವ ಕ್ಯಾಟಗಿರಿ ಆಗಲಿ ಎಲ್ಲ ಬರಿಬೇಕು. ಸೊ ನಾನು ಏನು ಮಾಡ್ತೀನಿ, ಸಿಂಪಲ್ ಆಗಿ ಇಲ್ಲಿ ರೀಯೂಸ್ ಡೀಟೇಲ್ಸ್ ಅಂತ ಕಾಣ್ತಾ ಇದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು. ಕ್ಲಿಕ್ ಮಾಡೋದ್ರಿಂದ ಯಾವುದಾದ್ರೂ ಒಂದು ವೀಡಿಯೋ ತೊಗೊತೀನಿ. ಸೊ ಪ್ರೀವಿಯಸ್ ವೀಡಿಯೋನ ತೊಗೊತೀನಿ ನಾನು.
ಇವಾಗ ಟೈಟಲ್ನ ನಾನು ಅನ್ಟಿಕ್ ಮಾಡಿಬಿಡ್ತೀನಿ, ಓಕೆನಾ. ಸೊ ಟೈಟಲ್ನ ಟಿಕ್ ಮಾಡಲ್ಲ ನಾನು, ಅನ್ಟಿಕ್ ಮಾಡಿಬಿಟ್ಟು ಪ್ರತಿಯೊಂದು ಉಳುಕಿದ್ದೆಲ್ಲ ನಾನು ಟಿಕ್ ಮಾಡಿಬಿಟ್ಟು, ಸೊ ಟ್ಯಾಗ್ಸ್ ಏನಿದೆ ಅಲ್ವಾ, ಸೊ ಕೆಲವೊಂದು ಟ್ಯಾಗ್ಸು ಸೇಮ್ ಇರುತ್ತೆ, ಬಟ್ ಸೇಮ್ ಇರುತ್ತೆ ಅಂದರೆ ಇವು ಟೆಕ್ tech in kannada ಆಗಲಿ, in kannada ಅಂದರೆ ನಾನು ಕನ್ನಡದಲ್ಲಿ ವೀಡಿಯೋಸ್ ಮಾಡ್ತಾ ಇದ್ದೇನೆ ಅಲ್ವಾ, ಸೊ ಅದಕ್ಕೆ in kannada ಅಂತ ಭಾಳ ಜನ ಸರ್ಚ್ ಮಾಡ್ತಾ ಇರ್ತಾರೆ. ಸೊ ಈ ಒಂದು ಬೇಕಿರುವಂಥ ಟ್ಯಾಗ್ಸ್ ನಾನು ಇಟ್ಕೊಂಡು ಉಳ್ಕಿದ ಟ್ಯಾಗ್ಸ್ನ ರಿಮೂವ್ ಮಾಡ್ಕೊತೀನಿ. ಆ್ಯಂಡ್ ವೀಡಿಯೋ ಲ್ಯಾಂಗ್ವೇಜ್ ಆಗಿರ್ಬೋದು ಮತ್ತು ಕ್ಯಾಟಗಿರಿನ ಕೂಡ ಆಗಿರ್ಬೋದು. ಇದ್ರ ಮೇಲೆ ಸಿಂಪ್ಲಿ ನಾನು ಅನ್ಟಿಕ್ ಮಾಡಿಬಿಟ್ಟು ಟೈಟಲ್ನ ರೀಯೂಸ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಸೊ ಆ್ಯಸ್ it is ನನಗೆ ಬಂದುಬಿಡುತ್ತೆ. ಇವಾಗ ನಾನು ಈ ಒಂದು ಟೆಕ್ಸ್ಟ್ ಏನಿದೆ ಅಲ್ವಾ, ಇದನ್ನು ರಿಮೂವ್ ಮಾಡ್ಕೊತೀನಿ. ಇವಾಗ ಟೈಟಲ್ ಇದೇನಿದೆ ಇದನ್ನು ಕಾಪಿ ಮಾಡಿಬಿಟ್ಟು ಇಲ್ಲಿ ಪೇಸ್ಟ್ ಮಾಡ್ಕೊತೀನಿ. ಓಕೆ, ಇನ್ this video ನಾನು ಇದನ್ನು ಈ ವಿಡಿಯೋದಲ್ಲಿ ನಾನು ಏನು ತೋರಿಸ್ತೀನಪ್ಪ ಅಂತಂದರೆ how to make thumbnail thumbnail for YouTube videos. Okay, ಈ ವಿಡಿಯೋದಲ್ಲಿ ನಾನು ಥಂಬ್ನೇಲ್ ಯಾವ ರೀತಿ ಮಾಡಬೇಕಂತ ಹೇಳಿಕೊಟ್ಟಿದ್ದೀನಿ ಅಥವಾ ತೋರಿಸ್ತೀನಿ. ಇದಿಷ್ಟು ನಾನು ಕಾಪಿ ಮಾಡ್ಕೊಂಡ್ಬಿಟ್ಟು ಇಂಗ್ಲೀಷ್ ಟು ಕನ್ನಡ ಅಂತ ಒಂದು ಗೂಗಲ್ ಟ್ರಾನ್ಸ್ಲೇಟ್ ಸರ್ಚ್ ಮಾಡ್ಕೊಳ್ಳಿ ಕ್ರೋಮ್ ಬ್ರೌಸರಲ್ಲೇ. ಸೊ ಯಾವುದೇ ಒಂದು ಆ್ಯಪ್ ಏನು ಬೇಕಾಗಲ್ಲ. ಇದನ್ನು ನಾನು ಇಲ್ಲಿ ಪೇಸ್ಟ್ ಮಾಡ್ಕೊತೀನಿ. ಯೂಟ್ಯೂಬಲ್ಲಿ ವೀಡಿಯೋಗಳಿಗಾಗಿ ಥಂಬ್ನೇಲ್ ಮಾಡುವುದು ಹೇಗೆ ಅಂತ. ಸೊ ಇದನ್ನು ಕಾಪಿ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿಂದ ಕಾಪಿ ಮಾಡ್ಕೊಂಡ್ಬಿಟ್ಟು ಇವಾಗ ಈ ವಿಡಿಯೋದಲ್ಲಿ ಅಂತ ಇದೆಲ್ಲ, ಸೊ ಇಲ್ಲಿಂದ ನಾನು ಇಷ್ಟು ಇದಿಷ್ಟು ರಿಮೂವ್ ಮಾಡಿಬಿಟ್ಟು ಅದನ್ನು ಪೇಸ್ಟ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಯೂಟ್ಯೂಬ್ ವಿಡಿಯೋಗಳಿಗಾಗಿ ಥಂಬ್ನೇಲ್ ಮಾಡುವುದು ಹೇಗೆ ಎಂದು ನಾನು ತೋರಿಸಿದ್ದೇನೆ. ಇದನ್ನು ಡಾಟ್ನ ರಿಮೂವ್ ಮಾಡಿ ಸ್ಪೇಸ್ ಕೊಡ್ತೀನಿ, ಮುಗಿದೋಯ್ತು. ಆಯಿತಾ, ಇದೆಲ್ಲ ಸೆಟ್ ಆಯಿತು. ಮತ್ತೆ ಸ್ಕ್ರೋಲ್ ಡೌನ್ ಮಾಡ್ತಾ ಬರ್ತೀನಿ, ಕೆಳಗಡೆ ಏನಿದೆ ಅಂತ ನೋಡೋಣ. ಓಕೆ, ಹ್ಯಾಶ್ ಟ್ಯಾಗ್ಸ್ ಇದೆ. ಸೊ ವಿಡಿಯೋ ಕ್ಯೂ ರೆಕಮೆಂಡ್ ಮಾಡೋ ಪ್ರಕಾರ ನಾವು ಹ್ಯಾಶ್ ಟ್ಯಾಗ್ಸ್ ಹದಿನೈದು ಹಾಕಬೇಕಂತೆ. ಸೊ ನೀವು ಹದಿನೈದಕ್ಕಿಂತ ಒಳಗಡೆ ಹಾಕಬೇಕು. ಮತ್ತು ರ್ಯಾಂಕಿಂಗ್ ಟ್ಯಾಗ್ಸ್ ಅಥವಾ ರ್ಯಾಂಕಿಂಗ್ ಕೀವರ್ಡ್ಸ್ನ ಯೂಸ್ ಮಾಡಿ ಹಾಕ್ರಿ. ಸೊ ಬೇಕಾಬಿಟ್ಟಿ ಆಗಕ್ಕೆ ಹೋಗ್ಬೇಡ್ರಿ, ಇಲ್ಲಾಂದರೆ ನಿಮ್ಮ ವೀಡಿಯೋ ವೈರಲ್ ಆಗಲ್ಲ. ಸೊ ನಾನು ಫಾರ್ ಎಕ್ಸಾಂಪಲ್ ನಾನು ತಗೋದಾದರೆ how to how to make thumbnail how to make thumbnail ಅಂತ ಹಾಕಿ ಇವಾಗ ಕನ್ನಡ ಅಂತ ಟೈಪ್ ಮಾಡ್ಕೊತೀನಿ. ಇಷ್ಟೇ. ಈ ರೀತಿ ನೀವು ಇನ್ನೂ ಒಂದು ಎರಡು ಮೂರು ಹಾಕ್ಕೋರಿ, ಓಕೆನಾ. ನೆಕ್ಸ್ಟ್ ಸ್ಕ್ರೋಲ್ ಡೌನ್ ಮಾಡ್ತಾ ಬಂದರೆ ಥಂಬ್ನೇಲ್ ಇದೆ. ನಾನು ಥಂಬ್ನೇಲ್ನ ನಾನು ಆಮೇಲೆ ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ ಥಂಬ್ನೇಲ್ನ. ನೆಕ್ಸ್ಟ್ ಪ್ಲೇ ಲಿಸ್ಟ್ ತಗೋದಾದರೆ ನೀವು ಈ ಒಂದು ವಿಡಿಯೋ ಎದುರು ಯಾವ ಕ್ಯಾಟಗಿರಿ ಮೇಲೆ ಸೇರುತ್ತೆ ಅಂತ ನೀವು ಒಂದು ಪ್ಲೇ ಲಿಸ್ಟ್ ರೆಡಿ ಮಾಡಿದರೆ ಸೊ ನೀವು ಅದನ್ನು ಆ್ಯಡ್ ಮಾಡ್ಕೋಬೋದು. ಸೊ ನಾನು YouTube in kannada ಅಂತ ಇದೆಯಲ್ವ, ಸೊ ಇದ್ರ ಮೇಲೆ ಟಿಕ್ ಮಾಡಿಬಿಟ್ಟು ಡನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಮತ್ತು ಸ್ಕ್ರೋಲ್ ಡೌನ್ ಮಾಡ್ತಾ ಬರ್ತೀನಿ. ಮತ್ತು ಇದು ಏನು ಪೇಯ್ಡ್ ಪ್ರಮೋಷನ್ ಏನಿಲ್ಲ. ಓಕೆ, ಸ್ಕ್ರೋಲ್ ಡೌನ್ ಮಾಡ್ತಾ ಬಂದರೆ ಇವೇನು ಹ್ಯಾಶ್ ಟ್ಯಾಗ್ ಸಾರಿ ಕೀವರ್ಡ್ಸ್ ಹಾಕಿನಲ್ಲ, ಟ್ಯಾಗ್ಸ್ ಹಾಕಿನಲ್ವ, ಸೊ ಇವನ್ನೆಲ್ಲ ನಾನು ರಿಮೂವ್ ಮಾಡ್ಕೊತೀನಿ. ನನಗೆ ಬೇಕಿರೋಂಥ ಟ್ಯಾಗ್ಸ್ ಅಷ್ಟೇ ಇಟ್ಕೊತೀನಿ. ಇದಾಗಲಿ ಇದಾಗಲಿ. ಓಕೆ, ನಾನು ಪ್ರತಿ ಸತಿ ಇಷ್ಟೇ ಇರೋದು ಟ್ಯಾಗ್ಸ್ ನಾನು. ಸೊ ಇವಾಗ ಮತ್ತೆ ಅಡಿಷ್ನಲ್ ಟ್ಯಾಗ್ಸ್ನ ಆ್ಯಡ್ ಮಾಡ್ಕೊತೀನಿ. ಇವಾಗ how to make thumbnail ಅಲ್ಲ, ಸೊ ಅದನ್ನೇ ನಾನು ಇಲ್ಲಿ ಹಾಕ್ತೀನಿ, how to How to make thumbnail ಬಂತ, thumbnail for YouTube, how to make thumbnail for YouTube ಅಂತ ಬಂತ, ಇಲ್ಲಿ ಕನ್ನಡ ಅಂತ ಹಾಕ್ಕೊಂಡ್ಬಿಡ್ತೀನಿ ಅಷ್ಟೇ. ಈ ರೀತಿ ನಾನು ಅಂದರೆ ನಾನು ಡೈರೆಕ್ಟ್ ತೋರಿಸ್ತಾ ಇದ್ದೀನಿ. ಸೊ ನೀವು ಫಸ್ಟ್ ರಿಸರ್ಚ್ ಮಾಡ್ಕೊಂಡ್ಬಿಟ್ಟು ಹಾಕ್ರಿ ಆಮೇಲೆ, ಓಕೆನಾ. ಮತ್ತೆ ಸ್ಕ್ರೋಲ್ ಡೌನ್ ಮಾಡ್ತಾ ಬರ್ತೀನಿ. ಇವಾಗ ವೀಡಿಯೋ ಲ್ಯಾಂಗ್ವೇಜ್ ಅವಾಗೆ ನಾನು ರೀಯೂಸ್ ಮಾಡೀನಿ ಡೀಟೇಲ್ಸ್ನ. ಸೊ ವೀಡಿಯೋ ಲ್ಯಾಂಗ್ವೇಜ್ ಆಟೋಮೆಟಿಕ್ಕಾಗಿ ಬಂದಿದೆ. ಮತ್ತೆ ಸ್ಕ್ರೋಲ್ ಡೌನ್ ಮಾಡ್ತಾ ಬರ್ತೀನಿ. ಆ್ಯಂಡ್ ಕ್ಯಾಟಗಿರಿ ನೀವು ಭಾಳ ಜನ ಏನು ಮಾಡ್ತಾರೆ ಅಂದರೆ ಕ್ಯಾಟಗಿರಿಯಲ್ಲಿ ಕನ್ಫ್ಯೂಸ್ ಆಗಿಬಿಡ್ತಾರೆ, ಯಾವ ಕ್ಯಾಟಗಿರಿ ಇಡಬೇಕಂತ ಗೊತ್ತೇ ಆಗಲ್ಲ. ಸೊ ನೀವೇನು ಮಾಡ್ಬೇಕಂದ್ರೆ ನಿಮ್ಮದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಆ ರಿಲೇಟೆಡ್ ಏನಾದ್ರು ಟೆಕ್ ವೀಡಿಯೋಸ್ ನೀವು ಮಾಡ್ತಾಯಿದ್ರೆ, ಅಂದರೆ ಇವಾಗ ಫೋನ್ ರಿವ್ಯೂ ಆಗಿರಲಿ ಅಥವಾ ಏನಾದರೂ ಒಂದು ಟೆಕ್ ಹೊಸ ಹೊಸ ಎ ಐ ಟೂಲ್ಸ್ ಆಗಿರಲಿ, ಸೊ ಏನಾದರೂ ಅದ್ರ ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡೋ ರೀತಿ ಆಗಿದ್ರೆ ನೀವು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಈ ಒಂದು ಕ್ಯಾಟಗರಿ ಮೇಲೆ ಚೂಸ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಮದು ಎಜುಕೇಷನ್ ಅಂದರೆ ಏನಾದರೂ ಟೀಚಿಂಗ್ ಮಾಡ್ತಾ ಇದ್ದರೆ ಸೊ ನೀವು ಆ ರೀತಿ ಇತ್ತಂದರೆ ಎಜುಕೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಡಿಫ್ರೆಂಟ್ ಟೈಪ್ಸ್ ಆಗಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಯಾರ್ಯಾರಿಗೂ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇಂಟ್ರೆಸ್ಟ್ ಇರುತ್ತೆ ಸೊ ಅಂಥವರಿಗೆ ನನ್ನ ವೀಡಿಯೋನ ರೀಚ್ ಮಾಡ್ತಾರೆ. ರೀಚ್ ಅಂದರೆ ಒಂದು ಸರ್ಚ್ ರಿಸಲ್ಟಲ್ಲಿ ತೋರಿಸ್ತಾರೆ, ಓಕೆನಾ. ಸೊ ಅದಕ್ಕೆ ನೀವು ಕ್ಯಾಟಗಿರಿನ ಕರೆಕ್ಟಾಗಿ ಚೂಸ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಇಲ್ಲಿ ತನಕ ಎಲ್ಲ ಕಂಪ್ಲೀಟ್ ಆಯಿತು. ನೀವು ಕಮೆಂಟ್ಸ್ ರೇಟಿಂಗ್ಸ್ ನೀವು ಆನ್ ಅಥವಾ ಆಫ್ ಇಟ್ಕೋಬೋದು, ನಂದು ಆನೇ ಇರುತ್ತೆ. ಸೊ ಅದು ನಿಮ್ಮ ಇಷ್ಟ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಸೊ ಇವಾಗ I cards ಆಗಲಿ ಎಂಡ್ ಸ್ಕ್ರೀನ್ ಆಗಲಿ ಭಾಳಷ್ಟು ಜನ ಹಾಕ್ತಾರೆ, ಸಬ್ ಟೈಟಲ್ಸ್ ಕೂಡ ಅಷ್ಟೇ. ನಾನು ಏನು ಹಾಕಲ್ಲ, ಬರೀ I add cards ಒಂದು ಹಾಕ್ತೀನಿ. ಸೊ ಇದರಲ್ಲಿ ನಾನು ಪ್ರೀವಿಯಸ್ ವೀಡಿಯೋನ ಸೆಲೆಕ್ಟ್ ಮಾಡ್ಕೊತೀನಿ. ಇದನ್ನು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಸೇವ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಇದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇವಾಗ ಕಾಪಿರೈಟ್ ಇಶ್ಯೂಸು, ನಂದೇನು ಕಾಪಿರೈಟ್ ಇಶ್ಯೂಸ್ ಇರಲ್ಲ. ಆ್ಯಂಡ್ ಒಂದು ವೇಳೆ ಏನಾದರೂ ಕಾಪಿರೈಟ್ ಇಶ್ಯೂಸ್ ಇದ್ದರೆ ನಿಮ್ಗೆ ತೋರಿಸುತ್ತೆ. ಯಾಕಂದರೆ ಇನ್ನೂ ಅಪ್ಲೋಡ್ ಆಗ್ತಾ ಇದೆ ವೀಡಿಯೋ, ನೋಡ್ತಿರ್ಬೋದು ಇನ್ನೂ ಫಿಫ್ಟಿ ಸೆವೆನ್ ಪರ್ಸೆಂಟ್ ಇದೆ, ಐದು ನಿಮಿಷ ಲೆಫ್ಟ್ ಇದೆ. ಸೊ ಇನ್ನೂ ಅಪ್ಲೋಡ್ ಆಗಿಲ್ಲ ಕಂಪ್ಲೀಟಾಗಿ ವೀಡಿಯೋ. ಸೊ ಟೈಮ್ ತೊಗೊಳುತ್ತೆ ಅಪ್ಲೋಡ್ ಆಗೋಕ್ಕೆ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಈ ವಿಸಿಬಿಲಿಟಿ ಏನಿದೆ ಅಲ್ವಾ, ಬ್ರೌಸ್ ಮಾಡ್ಕೊತೀನಿ. ಸೊ ವಿಸಿಬಿಲಿಟಿ ಏನಿದೆ ಅಲ್ವಾ, ಸೊ ಇದನ್ನು ನಾನು ಅನ್ಲಿಸ್ಟ್ ಆಗಿ ಇಟ್ಟು ಬಿಡ್ತೀನಿ ಫಸ್ಟು, ಓಕೆನಾ. ಯಾಕಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ ಭಾಳ ಜನಕ್ಕೆ ಪ್ರೈವೇಟ್ ಇಡಬೇಕಾ, ಪಬ್ಲಿಕ್ ಇಡಬೇಕಾ, ಅಥವಾ ಡೈರೆಕ್ಟ್ ಪಬ್ಲಿಷ್ ಮಾಡಬೇಕಾ ಅಂತ ಕನ್ಫ್ಯೂಸ್ ಇರುತ್ತೆ, ಇಲ್ಲಾಂದರೆ ಶೆಡ್ಯೂಲ್ ಮಾಡಬೇಕಾ ಅಂತ ಇರುತ್ತೆ. ಸೊ ನಾನೇನು ಮಾಡ್ತೀನಿ ಅಂದರೆ ಫಸ್ಟು ಅನ್ಲಿಸ್ಟ್ ಆಗಿ ಇರೋದು, ಓಕೆನಾ. ಅನ್ಲಿಸ್ಟೆಡ್ ಆಗಿ ನಾನು ಇಡ್ತೀನಿ ವೀಡಿಯೋನ. ಅನ್ಲಿಸ್ಟ್ ಇಟ್ಟ ಮೇಲೆ ಏನಾದರೂ ಇಶ್ಯೂಸ್ ಇದೆ ಅಂತ ಒಂದು ಚೆಕ್ ಮಾಡ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಮತ್ತೆ ಡಿಸ್ಕ್ರಿಪ್ಷನು ಟ್ಯಾಗ್ಸ್ ಪ್ರತಿಯೊಂದು ನೀಟಾಗಿ ಹಾಕ್ಕೊಂಡ್ಬಿಟ್ಟು ಆಮೇಲೆ ನಾನು ಶೆಡ್ಯೂಲ್ ಒಂದು ವೇಳೆ ಶೆಡ್ಯೂಲ್ ಇಟ್ಟರೆ ಇಡ್ತೀನಿ, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಪಬ್ಲಿಷ್ ಮಾಡಿಬಿಡ್ತೀನಿ ಈ ಒಂದು ಟೈಮಲ್ಲಿ ಅಂತ. ಸೊ ನೀವು ಕೂಡ ಅಷ್ಟೇ ಅನ್ಲಿಸ್ಟ್ ಆದರೂ ಇಡ್ರಿ, ಇಲ್ಲಾಂದರೆ ಡೈರೆಕ್ಟ್ ಪಬ್ಲಿಷ್ ಆದರೂ ಮಾಡಿರಿ. ಬಟ್ ಒಂದು ವೇಳೆ ನೀವು ಅದೇನಾದರೂ ಇಶ್ಯೂ, ಕಾಪಿರೈಟ್ ಇಶ್ಯೂ ಅದ್ರ ಮೇಲೆ ನೀವು ವೀಡಿಯೋ ಏನಾದರೂ ಆ ರೀತಿ ಕ್ಲಿಪ್ಸ್ನ ಯೂಸ್ ಮಾಡಿದರೆ ನೀವು ಅನ್ಲಿಸ್ಟ್ ಇಡೋದೇ ಬೆಸ್ಟು. ಒಂದು ವೇಳೆ ಕಾಪಿರೈಟ್ ಇಶ್ಯೂಸ್ ಏನಾರ ಇದ್ದರೆ ಚೆಕ್ ಮಾಡ್ಕೊಳ್ಳಿ. ಸೊ ಇತ್ತಂತಂದರೆ ಇಮಿಡಿಯೇಟಾಗಿ ಡಿಲೀಟ್ ಮಾಡ್ಬೋದು. ಯಾಕಂದರೆ ಪಬ್ಲಿಷ್ ಆದಮೇಲೆ ಮತ್ತೆ ಕಾಪಿರೈಟ್ ಸ್ಟ್ರೈಕ್ ಆಗಲಿ, ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಆಗಲಿ ಬಿದ್ದರೆ ಮತ್ತೆ ಮೂರು ಮೂರು ತಿಂಗಳ ವೇಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಒಂದು ಚೆಕ್ ಮಾಡಿಬಿಟ್ಟು ಆಮೇಲೆ ಪಬ್ಲಿಷ್ ಮಾಡಿರಿ, ಅದು ಬೆಸ್ಟ್ ಅನ್ಕೊತೀನಿ. ಪ್ರತಿಯೊಂದು ಥಂಬ್ನೇಲ್ ಆಗಲಿ, ಟ್ಯಾಗ್ಸ್ ಆಗಲಿ, ಪ್ರತಿಯೊಂದು ನೀವು ಫಸ್ಟ್ ವೀಡಿಯೋನ ಅನ್ಲಿಸ್ಟ್ ಮಾಡಿಬಿಟ್ಟು ಆಮೇಲೆ ಟ್ಯಾಗ್ಸ್ ಎಲ್ಲ ಪ್ರತಿಯೊಂದು ನೀಟಾಗಿ ರಿಸರ್ಚ್ ಮಾಡಿಬಿಟ್ಟು ಹಾಕ್ಕೊಂಡ್ಮೇಲೆ ನೀವು ವೀಡಿಯೋನ ಪಬ್ಲಿಷ್ ಮಾಡಬೇಕು. ಸೊ ಇಷ್ಟೇ ಫ್ರೆಂಡ್ಸ್, ಈ ರೀತಿ ನಾವು ಯೂಟ್ಯೂಬಲ್ಲಿ ಪ್ರಾಪರ್ ವೇಯಿಂದ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡೋದು. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. And thanks for watching.